Shivamogga smart city ಪಟ್ಟಿಯಲ್ಲಿರುವ ನಗರದ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕಾಣದೆ ದುಸ್ಥಿತಿಗೆ ತಲುಪಿವೆ. ಬಾಕ್ಸ್ ಚರಂಡಿ, ರಸ್ತೆ ಕಾಮಗಾರಿ, ನೀರಿನ ಸಂಪರ್ಕವಿಲ್ಲದೆ ಶಿವಮೊಗ್ಗದ ವಾದಿಯೇ ಹುದಾ ಬಡಾವಣೆ ವಾರ್ಡ್ ನಂಬರ್ ಮೂವತ್ನಾಲ್ಕರಲ್ಲಿ ಅವ್ಯವಸ್ಥೆ ಉಂಟಾಗಿದೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ಸಾವಿರಕ್ಕೂ ಅಧಿಕ ಮನೆಗಳಿರುವ ಈ ವಾರ್ಡ್ನಲ್ಲಿ ಮಳೆಗಾಲ ಬಂದರೆ ಮನೆಗೆ ನೀರು ನುಗ್ಗುವ ದುಸ್ಥಿತಿ ಉಂಟಾಗಿದೆ. ಚುನಾವಣೆ ವೇಳೆಯಲ್ಲಿ ಮಾತ್ರ ಜನಪ್ರತಿನಿಧಿಗಳು ಈ ವಾರ್ಡ್ನತ್ತ ತಲೆ ಹಾಕುತ್ತಿದ್ದು, ಮಾಜಿ ಕಾರ್ಪೊರೇಟರ್ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಮುನ್ನ ಅನೇಕ ಬಾರಿ ಪಾಲಿಕೆ ಆಯುಕ್ತರಾದ ಕವಿತಾ ಯೋಗಪ್ಪನವರ್ ಅವರಿಗೆ ಹಲವು ಬಾರಿ ಮನವಿಯನ್ನು ಸಲ್ಲಿಸಲಾಗಿದ್ದು, ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯರು ಅಸಮಾಧಾನ ಹೊರಹಾಕಿದ್ದಾರೆ.
ಈ ರೋಡ್ ಇದೆಯಲ್ಲ ಇಲ್ಲಿ, ಈ ರೋಡಲ್ಲಿ ನಡೆಯೋಕ್ಕೂ ಮನೆಯಿಂದ ಹೊರಗೆ ಬರೋಕ್ಕೂ ಯಾವುದೇ ಅವಕಾಶನೇ ಇರಲ್ಲ. ಮಳೆ ಬಂದು ಫುಲ್ ಬ್ಲಾಕ್ ಆಗಿಬಿಡತ್ತೆ ಇದು. ಇಲ್ಲಿಂದ ಪಾಸ್ ಆಗಕ್ಕೆ ಏನು ಇಲ್ಲಿ ಕನೆಕ್ಷನ್ ಇಲ್ಲ. ಆ ಕಡೆ ರಾಜಕಾಲುವೆ ಇದೆ, ಆ ರಾಜಕಾಲುವೆ ಇದೆಯೋ ಇಲ್ಲೋ ಒತ್ತುವರಿ ಆಗ್ಬಿಟ್ಟಿದೆ ಅದು. ಇದೆಯೋ ಇಲ್ಲೋ ಅಂತ ಕೇಳಿದ್ರೇನು ಯಾರು ತಹಸೀಲ್ದಾರ್ ಆಫೀಸಲ್ಲಿ ಎರಡೆರಡು ಸಲ ಅಪ್ಲಿಕೇಶನ್ ಕೊಟ್ಟಿದ್ರು ಅವ್ರು ಕೊಡ್ತಾ ಇಲ್ಲ. ರಾಜಕಾಲುವೆ ಇದೆಯೋ ಇಲ್ಲೋ ಅಂತ ನೋಡೋಣ. ಕಮಿಷನರಿಗೆ ಮೆಮೊರಂಡಮ್ ಎಲ್ಲ ಕೊಟ್ಟಿದ್ವಿ, ಇಲ್ಲಿ ನನ್ನ ಜನ ಎಲ್ಲ ಹೋಗಿ. ಅವಾಗ ಏನ್ ಮಾಡಿದ್ರು, ತಾತ್ಕಾಲಿಕವಾಗಿ ಈ ರಸ್ತೆ ಮೇಲೆ ಸದ್ಯಕ್ಕೆ ನಿಮಗೆ ಒಂದು ಒಂದೂವರೆ ತಿಂಗಳಾಯ್ತು. ಒಂದು ಅವ್ರು ಏನ್ ಹೇಳಿದ್ರು, ತಾತ್ಕಾಲಿಕವಾಗಿ ಬರೀ ನೀ ಇದಕ್ಕೆ ಈ ರಸ್ತೆ ಇದು ಮಾಡಕ್ಕೆ ಮಣ್ಣು ಗಿಣ್ಣು ಹಾಕ್ಸಿ ಇದು ಮಾಡಿಸ್ತೀವಿ ಅಂತ. ಮಾರನೇ ದಿವಸ ಎರಡು ದಿವಸ ಬಿಟ್ಟು ಕಾಂಟ್ರಾಕ್ಟ್ರಿಗೆ ಮಣ್ಣು ಹಾಕಕ್ಕೆ ಕಳ್ಸಿದ್ರು. ಏನ್ ಮಣ್ಣು ತಗೊಂಡ್ ಬಂದ್ರು ಅಂದ್ರೆ, ಒಣಗಿದ ಕೊಚ್ಚೆ ಇರತ್ತಲ್ಲ, ಒಣಗಿದ ಕೊಚ್ಚೆ, ಲಿಟ್ರಲಿ ಕೊಚ್ಚೆನೇ ಅದು, ಸ್ಮೆಲ್ ಹೊಡಿತಾ ಇದೆ. ಅದ್ ತಗೊಂಡ್ ಬಂದ್ರು,
ಕೊಚ್ಚೆ ಅಂದ್ರೆ ಈ ಗಲೀಜೆಲ್ಲ ಹಾಕ್ತಾರಲ್ಲ ಅದು.
ಅದ್ ತಗೊಂಡ್ ಬಂದ್ರು. ಅದ್ ತಗೊಂಡ್ ಬಂದು ಹಾಕಕ್ಕಾದ್ರೂ ನಾವು ಹಾಕ್ಸಕ್ ಬಿಟ್ಟಿಲ್ಲ. ಮತ್ತೆ ಕಮಿಷನರಿಗೆ ಹೇಳಿದಾಗ ಇಲ್ಲ ಟೆಂಡರ್ ಪಾಸ್ ಆಗ್ಬೇಕು, ಟೆಂಡರ್ ಪಾಸ್ ಮಾಡಿ ಅದು ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ ಏನೋ ಅಂತ ಹೇಳಿದ್ರು, ಟೆಕ್ನಿಕಲ್ ಪ್ರಾಬ್ಲಮ್ಸ್. ಆಮೇಲೆ ಆಯ್ತು ಅದೇ ಮಾಡಿ ಒಂದು ಹತ್ತು ಹದಿನೈದು ದಿವಸ ಲೇಟ್ ಆಗುತ್ತೆ ಅಂದ್ರು. ಆಗ್ಲಿ ಅದೇ ಮಾಡಿ ಅಂತ ಹೇಳಿದ್ವಿ. ಈಗ ಅದು ಟೆಂಡರ್ ಆಗಿದೆಯಂತೆ, ಕಮಿಷನರ್ ಹತ್ರ ಇದೆಯಂತೆ, ಲಾಗಿನ್ ಇದೆಯಂತೆ, ಹಿಂಗೆ ಹಿಂಗೆ ಅಂತ ಕಾಲ ಕಳೀತೆ ಯಾರು ಹೊರತು ಇವತ್ತಂಗ ಮತ್ತೆ ಬಂದಿಲ್ಲ ಅವರು.
ನೀರು ಅಲ್ಲಿವರೆಗಿತ್ತು, ಅಲ್ಲಿವರೆಗಿತ್ತು ನೀರು.
ಇಲ್ಲ, ಈ ಭಾಗಕ್ಕೆ ಚರಂಡಿಗಳೇ ಇಲ್ಲ. ಇದಕ್ಕೆ ಈ ಎಲ್ಲ ಏನ್ ಪ್ರದೇಶ ಇದೆಯೋ, ಎಷ್ಟು ಮನೆ ಮನೆಗಳಿದಾವೋ ಎಲ್ಲ ಮನೆ ನೀರು ಎಲ್ಲೂ ಹೋಗಲ್ಲ.
ಬೈಪಾಸ್ ರಸ್ತೆಗೆ ಹೊಂದಿಕೊಂಡಂತೆ ವಾದಿಹುದ ಎಕ್ಸ್ಟೆನ್ಷನ್ ಇದೆ. ಇಲ್ಲಿ ನಾವು ಐದನೇ ಕ್ರಾಸಲ್ಲಿ ಇದ್ದೀವಿ. ಇಪ್ಪತ್ತು ವರ್ಷದಿಂದ ನಾವು ಇಲ್ಲಿ ವಾಸ ಇದ್ದೀವಿ. ಇಲ್ಲಿ ನೀರಿ ನೀರಿನ ಆ, ವ್ಯವಸ್ಥೆ ಸರಿ ಇಲ್ಲ ಹೋಗೋಕ್ಕೆ ಹೊರಗಡೆ, ತ್ಯಾಜ್ಯ ನೀರು ಮತ್ತು ರಸ್ತೆ ಸರಿ ಇಲ್ಲ. ಇದನ್ನೆಲ್ಲ ಸರಿ ಮಾಡಿಕೊಡಿ ಅಂತೇಳಿ ನಾವು ಕಮಿಷನರ್ ಆಫೀಸಿಗೂ, ಜಿಲ್ಲಾಧಿಕಾರಿ ಕಚೇರಿಗೂ ಮತ್ತು ಪ್ರಜಾಪ್ರತಿನಿಧಿಗಳಿಗೂ ಎಲ್ಲ ಅನೇಕ ಸರಿ ಹೋಗಿ ಬೇಡ್ಕೊಂಡಾಗ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿನ ಇಪ್ಪತ್ತು ವರ್ಷ ದುಡಿದ್ದಾರೆ. ಈ ವರ್ಷ ಮಳೆಗಾಲದಲ್ಲಿ ನಮ್ಮ ಮನೆ ಮುಂದಿರುವ ರಸ್ತೆ ಕಂಪ್ಲೀಟ್ ಮುಳುಗಡೆ ಆಗಿದ್ದು, ನಾವು ಮನೆಯಿಂದ ಹೊರಗಡೆ ತಿರುಗಾಡಂಗೆ ಇರಲಿಲ್ಲ. ಮಕ್ಕಳಂತೂ ಸ್ಕೂಲಿಗೆ ಹೋಗೋ ಮಕ್ಕಳು ಭಾಳ ತೊಂದರೆ ಅನುಭವಿಸಿದ್ದೀವಿ ನಾವು ಈ ವರ್ಷ.
ಏನ್ ಮಾಡ್ತೀರಾ ಸರ್, ನಮ್ಮ ವಾದ್ಯ ಹೋದಾಗ ಇಂಥ ಮೂವತ್ನಾಲ್ಕನೇ ವಾರ್ಡಿಗೆ ಇಂಥ ಒಳ್ಳೆ ಕೌನ್ಸಿಲರ್ ಸಿಕ್ಕಿದ್ದಾನೆ ಕೇಬಲ್ ನಾಗ ಅಂತ. ಇಂಥ ಕೌನ್ಸಿಲರ್ ನನ್ ಮಗ ತಗೊಂಡ್ಬಿಟ್ಟಿದ್ದು ಇವತ್ತು ಅನುಭವಿಸ್ತಾರದೇ ನಾವೇ. ಡ್ರೈನೇಜ್ ಇಲ್ಲ, ಮಳೆ ನೀರೆಲ್ಲ ಬಂದ್ರೆ ಮನಿ ಒಳಗ್ ನುಗ್ಗುತ್ತೆ. ಇವನ್ ಐದ್ ವರ್ಷ ಆಗಿ ಬಂತಲ್ಲ, ಒಂದ್ ದಿವಸನಾರು ವಾದ್ಯ ಹೋದಾಗ ಬಂದಿದ್ದಾನ ಇವನು? ಬಂದಿಲ್ಲ. ಇಂಥ ಮಹಾ ಕಳ್ಳ ಇವನು ಕೌನ್ಸಿಲರು. ರೋಡ್ ಕಾಂಕ್ರೀಟ್ ರೋಡ್ ಹಾಕಿದ್ರೆ ಸಿಮೆಂಟ್ ಇಲ್ಲ, ಬರೇ ಮಣ್ಣು ಎಮ್ಸೆಂಡ್ ಹಾಕಿ ರೋಡ್ ಮಾಡಿದಾನೆ, ಎಲ್ಲ ಒಡೆದೋಗಿದೆ. ಆ ಡ್ರೈನೇಜ್ ಇಲ್ಲ. ಈ ಮೊನ್ನೆ ಇಬ್ರು ಹೆಣ್ಮಕ್ಳು ಕೆಳಗಡೆ ಮಳೆ ಬಂದು ಜಾರಿ ಬಿದ್ದಿದ್ದಾರೆ, ಕೈ ಕಾಲು ಮುರ್ಕೊಂಡ್. ಅದ್ ಜವಾಬ್ದಾರಿ ಯಾರು? ಆ ಮುನ್ಸಿಪಲ್ ನೀರು ನೆಟ್ಟಿಗಿಲ್ಲ. ಒಂದ್ ದಿವಸ ಬಂದ್ರೆ ಎಂಟು ದಿವಸ ಬರಲ್ಲ. ಆ ಈಗ ಈ ಬೀದಿಯಲ್ಲಿ ಇಲ್ಲಿ ನೀರ್ ನಿಂತ್ಕೊಂಡಿದ್ದಲ್ಲ ಇಪ್ಪತ್ತು ದಿವಸ. ಈಗ ಯಾರು ಬಂದ್ ನೋಡಿದ್ರ ಅವ್ರ ಹೆಣ್ಮಕ್ಳು ಆಗ್ಲಿ ಸ್ಕೂಲ್ ಮಕ್ಳು ಓಡಾಡೋದು ಎಷ್ಟ್ ತೊಂದ್ರೆ ಇದೆ. ಹ್ಮ್ ಅದೆಲ್ಲ ಸಮಸ್ಯೆ ಇದೆ. ಹೆಚ್ಚಿಗೆ ಐನೂರು ಆರ್ನೂರು ನಾಯಿಗಳು ಇದೆ ವಾದ್ಯ ಉದಾದಲ್ಲಿ. ಬೀದಿಯಲ್ಲಿ ನಾಯಿ ಇದೆ, ಕುರಿ ತಿಂದಿದ್ದಾರೆ, ದನ ತಿಂದಿದ್ದಾರೆ. ಇದೆಲ್ಲ ಜವಾಬ್ದಾರಿ ಯಾರು? ಈಗ ಯಾರು ಮಕ್ಳು ತಿನ್ಬಿಟ್ರೆ ಆ ಯಾ ಏನ್ ಯಾರಿಗ್ ಕೇಳ್ಬೇಕು ನಾವು? ಮ ನಾವು ಮಹಾನಗರ ಪಾಲಿಕೆಗೆ ಅಪ್ಲಿಕೇಶನ್ ಹಾಕಿದ್ವಿ, ಅದನ್ನು ರೆಸ್ಪಾನ್ಸ್ ಬಂದಿಲ್ಲ, ಏನಾಗಿಲ್ಲ. ಅದ್ ಏನ್ ಮಾಡ್ಕೊಡ್ತೀರಾ ಮಾಡ್ಕೊಡಿ. ಇಂಥ ಮಹಾಕಳ್ಳ ನಮಗ್ ಕಾ ಏನು ಕೇಬಲ್ನ ಸವಾಸ ಬೇಡ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, shivamogga.